ಬಂಧುಗಳೇ, ಏನ ಇವತ್ತಿನ ದಿನ ಈ ಭಾರತ ದೇಶದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂತಹ ಒಂದು ಸಂವಿಧಾನದ ಅಡಿಯಲ್ಲಿ ನಾವೆಲ್ಲ ಈ ಒಂದು ಸಮಾಜದಲ್ಲಿ ಆ ಒಂದು ಸಂವಿಧಾನದಲ್ಲಿ ಬದುಕ್ತಾ ಹೋಗ್ತಾ ಇದ್ದೇವೆ. ಆದ್ರೆ ಕೆಲವೊಂದು ದುಷ್ಟ ರಾಜಕಾರಣಿಗಳು, ಇತರೆ ನಾಯಕರಾಗಿರ್ಬೋದು, ಕೆಲವು ಅಧಿಕಾರಿ ವರ್ಗದವರಾಗಿರ್ಬೋದು, ಆ ಒಂದು ಸಂವಿಧಾನದ ಅಡಿಯಲ್ಲಿರತಕ್ಕಂತಹ ಕಾನೂನುಗಳನ್ನು, ಅದರ ರೀತಿ ನೀತಿಗಳನ್ನು ಗಾಳಿಗೆ ತೂರಿ ಹಾಕಿ ಇಂಥ ಒಂದು ಅನಾಚಾರ ಮತ್ತು ಅತ್ಯಾಚಾರಗಳಲ್ಲಿ ತಮ್ಮನ್ನು ತಾವು ವೈಯಕ್ತಿಕ ಒಂದು ಲಾಭಕ್ಕೋಸ್ಕರ ತಮ್ಮನ್ನು ತಾವು ತೊಡಗಿಸ್ಕೊಳ್ತಾರ ಅಂತ ಅನ್ನೋದಂತ ವಿಷಯವನ್ನು ನಾವು ಇವತ್ತಿನ ದಿವಸ ಸ್ಮರಿಸಬೇಕಾಗ್ತದೆ. ಯಾಕಂದ್ರೆ ಬಂಧುಗಳೇ, ಅಂತ ಒಂದು ಪಿಎಸ್ಐ ಪರಶುರಾಮ್ ಚಲವಾದಿ ಅವರಿಗೆ ಹಣದ ಒಂದು ಅವಶ್ಯಕತೆಯಿಂದ ಅವರ ಸಾವಿಗೆ ಕಾರಣವಾದಂತಹ ಶಾಸಕ ಚೆನ್ನ
ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ಧಿಕ್ಕಾರ, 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 ಸರ್ಕಾರಕ್ಕೆ ಧಿಕ್ಕಾರ, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಧಿಕ್ಕಾರ, ಧಿಕ್ಕಾರ, ಸರ್ಕಾರಕ್ಕೆ ಧಿಕ್ಕಾರ.
ಪ್ರತಿನಿಧಿಗಳು ಶಾಸಕರ ಸಮುದಾಯದ ಮೇಲೆ ಮತ್ತು ಹಲವಾರು ರೀತಿಯಲ್ಲಿ ದೌರ್ಜನ್ಯ ದಬ್ಬಾಳಿಕೆ ನಡೆದಾಗ ಒಬ್ಬ ಶಾಸಕರು ಕೂಡ ಅದರ ಬಗ್ಗೆ ಧ್ವನಿ ಎತ್ತದಿರುವುದು ವಿಷಾದನೀಯವಾದ ಸಂಗತಿಯಾಗಿದೆ. ಈಗಲಾದರೂ ಪರಶುರಾಮ್ ಚಲವಾದಿಯವರ ಸಾವಿಗೆ ನ್ಯಾಯಕ್ಕಾಗಿ ವಿಧಾನಸೌಧದಲ್ಲಿ ಧ್ವನಿ ಎತ್ತಿ ನ್ಯಾಯವನ್ನು ನೀಡಿ, ಸಾವಿನ ನ್ಯಾಯಕ್ಕಾಗಿ ಉನ್ನತ ತನಿಖೆಗೆ ಮಾನ್ಯ ಮುಖ್ಯಮಂತ್ರಿಗಳು ವಹಿಸಬೇಕು. ಮುಂದೆ ಈ ಸಾವಿಗೆ ನ್ಯಾಯ ಸಿಗದೆ ಪಕ್ಷದಲ್ಲಿ ಮುಂದೆ ಆಗು ಹೋಗುವ ಹೋರಾಟಗಳಿಗೆ ಸರ್ಕಾರವೇ ಹೊಣೆಗಾರಿಕೆ ಹೊರಬೇಕಾಗುತ್ತದೆ ಅಂತ ಕರ್ನಾಟಕ ದಲಿತ ವಿಮೋಚನಾ ಸಮಿತಿ ಅಣ್ಣಿಗೇರಿ ತಾಲೂಕು ಸಮಿತಿ ಈ ಮೂಲಕ ಸರ್ಕಾರಕ್ಕೆ ಒತ್ತಾಯಿಸುತ್ತಿದೆ. ಜೈ ಭೀಮ್, ವಂದನೆಗಳೊಂದಿಗೆ. ಮತ್ತು ಇದರಿಂದ ತನಗೆ ಬಹಳ ಮಾನಸಿಕವಾಗುತ್ತಿದೆ ಎಂದು ತನ್ನ ಪತ್ನಿಯಾದ ಶ್ವೇತಾ ಎನ್ವಿ ಅವರ ಮುಂದೆ ಹೇಳಿಕೊಂಡಿದ್ದಾರೆ. ಬಹಳ ದುಃಖ ನೋವಿನಿಂದ ಹೇಳಿಕೊಂಡಿದ್ದಾರೆ. ಅದಲ್ಲದೆ ಯಾದಗಿರಿ ನಗರ ಠಾಣೆಯಲ್ಲಿ ಪಿಎಸ್ಐ ಆಗಿ ಮುಂದುವರಿಯಬೇಕಾದ್ರೆ ಮೂವತ್ತು ಲಕ್ಷ ಹಣ ಕೊಡುವಂತೆ ಶಾಸಕ ಚೆನ್ನಾರೆಡ್ಡಿ ಪಾಟೀಲ್ ಕನ್ನೂರು ಮತ್ತು ಅವರ ಮಗ ಸನ್ನಿಗೌಡ ಪಾಟೀಲ್ ಬೇಡಿಕೆ ಇಟ್ಟಿದ್ದಾರೆ. ಇಷ್ಟೊಂದು ಹಣ ನನ್ನಿಂದ ಹೊಂದಿಸಲು ಆಗದೆ ಇದರಿಂದ ನಾನು ಶಾಸಕರ ಆಫೀಸಿಗೆ ಹೋಗಿ ಪರಿಪರಿಯಾಗಿ ವಿನಂತಿ ಮಾಡಿದ್ರು ಸಹಿತ ನಾವು ಕೇಳಿದಷ್ಟು ಹಣ ಕೊಡಲಿಲ್ಲ. ಪೊಲೀಸ್ ವ್ಯವಸ್ಥೆ ಈ ಸಮಾಜಕ್ಕೆ ಎಷ್ಟು ಅವಶ್ಯಕತೆವಾಗೈತೆ ಅಂದ್ರೆ, ಈ ಸಮಾಜದಲ್ಲಿ ಶಾಂತಿ ಮತ್ತು ಸೌಹಾರ್ದತೆ ಮತ್ತು ಪ್ರೀತಿಯಿಂದ ನಾವು ನೀವೆಲ್ಲ ಬದುಕ್ತಿದ್ದೇವೆ ಅಂದ್ರೆ ಪೊಲೀಸರ ಪಾತ್ರ ಬಹು ಮುಖ್ಯವಾಗಿರ್ತದೆ. ಯಾಕಂದ್ರೆ ಒಂದು ಬೇಸಿಗೆ ಮಧ್ಯಾಹ್ನದ ಹನ್ನೆರಡು ಗಂಟೆ ಬಿಸಿಲಿನಲ್ಲಿ ಅವರು ತಮ್ಮ ಕರ್ತವ್ಯವನ್ನು ಮಾಡ್ಬೇಕಾಗ್ತದೆ. ಚಳಿಗಾಲದ ಸಾಯಂಕಾಲ ಅಥವಾ ನಸುಕಿನ ಮುಂಜಾನೆ ನಾಲ್ಕು ಗಂಟೆಯಲ್ಲಿ ಕೂಡ ಅವರು ತಮ್ಮ ಕರ್ತವ್ಯವನ್ನು ಮಾಡ್ಬೇಕಾಗ್ತದೆ. ಮಳೆಗಾಲದಲ್ಲಿ ಸುತ್ತ ಅವರು ದಿನದ ಇಪ್ಪತ್ನಾಲ್ಕು ಗಂಟೆ ಸಹಿತ ತಮ್ಮ ಒಂದು ಕರ್ತವ್ಯವನ್ನು ಈ ಸಮಾಜದ ಒಳಿತಿಗಾಗಿ ಹಾಗೂ ಈ ಸಮಾಜದಲ್ಲಿ ಶಾಂತಿಯನ್ನು ಮತ್ತು ಸೌಹಾರ್ದತೆಯನ್ನು, ಅಷ್ಟೇ ಅಲ್ಲದೆ ನಮ್ಮ ಜೀವ ಮತ್ತು ನಮ್ಮ ಆಸ್ತಿ ಪಾಸ್ತಿಗಳನ್ನು ರಕ್ಷಣೆ ಮಾಡಲು ಯಾರಾದ್ರೂ ಇದ್ದಾರಂದ್ರೆ ಅದು ನಮ್ಮ ಪೊಲೀಸ್ ಅಧಿಕಾರಿಗಳಂತ ಹೇಳ್ತಾ ಹೇಳ್ಬೇಕಾಗ್ತದೆ. ಅಂತ ಒಂದು ಪೊಲೀಸ್ ಅಧಿಕಾರಿಗಳಿಗೆ ಈ ರೀತಿಯಾಗಿ ಚಿತ್ರಹಿಂಸೆ ಕೊಟ್ಟು, ಕಿರುಕುಳ ಕೊಟ್ಟು ಅವರ ಒಂದು ಸಾವಿಗೆ ಕಾರಣ ಆಗತಕ್ಕಂತ ಇಂತ ಅಧಿಕಾರಿಗಳನ್ನ ಯಾವತ್ತು ಕ್ಷಮಿಸಬಾರದು. ಇವರಿಗೆ ಉಗ್ರ ಶಿಕ್ಷೆ ಆಗಬೇಕು ಮತ್ತು ಇವರಿಗೆ ಆ ಒಂದು ಪರಶುರಾಮ್ ಚಲವಾದಿ ಅವರಿಗೆ ನ್ಯಾಯ ಒದಗಿಸ್ಬೇಕು ಮತ್ತು ಅವರ ಆತ್ಮಕ್ಕೆ ಶಾಂತಿ ಕೂಡ ಸಿಗ್ಬೇಕು. ಅವರ ಫ್ಯಾಮಿಲಿಗೂ ಕೂಡ ಒಂದು ಸರ್ಕಾರವು ಅನುಕೂಲ ಮಾಡಿಕೊಡ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಾವೆಲ್ಲ ಇಂದು ಮಾನ್ಯ ರಾಜ್ಯಪಾಲರಿಗೆ ಮತ್ತು ಮಾನ್ಯ ಮುಖ್ಯಮಂತ್ರಿಗಳವರಿಗೆ ಮಾನ್ಯ ತಹಸೀಲ್ದಾರರ ಮುಖಾಂತರ ಈ ಒಂದು ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಅವರನ್ನು ವರ್ಗಾವಣೆ ಮಾಡಿ ಅವರಿಗೆ ಮಾನಸಿಕ ಹಿಂಸೆ ಮಾಡಿ ಅವರ ಪ್ರಾಣಕ್ಕೆ ಕುತ್ತು ತಂದು ಇಡಲಾಯಿತು. ಇದು ಕಾಂಗ್ರೆಸ್ ಶಾಸಕ ಚೆನ್ನಾರೆಡ್ಡಿ ಪಾಟೀಲ್ ತನ್ನೂರು ಹಾಗೂ ಅವರ ಮಗ ಸನ್ನಿಗೌಡ ಇನ್ನು ಈ ರಾಜ್ಯದಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಜನಾಂಗವನ್ನು ಏನು ಮಾಡಬೇಕು ಅಂತಿದ್ದಾರೆ. ಇನ್ನು ಪರಿಶಿಷ್ಟ ಜಾತಿ ಪಂಗಡದ ಮೀಸಲು ಕ್ಷೇತ್ರದಿಂದ ಆಯ್ಕೆಯಾಗಿರುವ ಶಾಸಕರು, ಮಂತ್ರಿಗಳು ರಾಜ್ಯದಲ್ಲಿ ಎಲ್ಲಾ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರು ಆರಾಮವಾಗಿದ್ದಾರೆ ಎಂದು ರಾಜ್ಯದಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಏನೂ ನಡೆಯದೇ ಇಲ್ಲ ಎನ್ನುವ ಹಾಗಿಲ್ಲ ಅಂತ ಬಾಯಿ ಮುಚ್ಚಿಕೊಂಡು ಗಮನಿಸಿದ್ದಾರೆ. ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಮೀಸಲು ಕ್ಷೇತ್ರದಿಂದ ಆಯ್ಕೆಯಾದ ಶಾಸಕರೇ, ಮಂತ್ರಿಗಳೇ, ಸ್ವಲ್ಪ ಜಾತಿ ಪಂಗಡದ ಸಮುದಾಯಕ್ಕೆ ಏನು ವಂಚನೆ ಆಗುತ್ತಿದೆ, ಎಷ್ಟು ಅತ್ಯಾಚಾರ, ಕೊಲೆ, ದೌರ್ಜನ್ಯ ನಡೆಯುತ್ತಿದೆ, ಅವರ ಬದುಕು ಏನಾಗಿದೆ ಎಂದು ಕಣ್ತೆರೆದು ನೋಡಿ ಮೀಸಲು ಕ್ಷೇತ್ರದ ನೀಡಿದಂತಹ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರ ಜನಾಂಗವನ್ನು ನೋಡಿ ಅವರಿಗೆ ನಡೆದ ಅನ್ಯಾಯದ ವಿರುದ್ಧ ಧ್ವನಿ ಎತ್ತಿದ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಸಮುದಾಯಕ್ಕೆ ನ್ಯಾಯ ಕೊಡಿಸಿ ಇನ್ನು ಮುಂದೆ ಯಾದರೂ ಇಂತಹ ಘಟನೆಗಳು ಮರುಕಳಿಸದಂತೆ ಮುನ್ನೆಚ್ಚರಿಕೆಯಾಗಿ ಕ್ರಮ ವಹಿಸಬೇಕು. ಈ ಘಟನೆಗೆ ಕಾರಣರಾದಂತಹ ಯಾದಗಿರಿ.
ಇವತ್ತ ಯಾದಗಿರಿ ಒಳಗ ಆದಂತ ಘಟನೆ ಘಟನೆ ಬಗ್ಗೆ ಇವತ್ತು ಇಲ್ಲಿ ಈ ಈ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ನಮ್ಮ ತಹಸೀಲ್ದಾರ ಇಲ್ಲದಕ್ಕ ನಮ್ಮ ಅಣ್ಣಿಗೇರಿ ತಾಲೂಕಾ ಕಚೇರಿಯಿಂದ ಸಾರಂಗಿ ಅವರು, ಸಾರಂಗಿ ಸಾಹೇಬ್ರೆ ಹಾಗೂ ರಾಮಗಿರಿ ಅವರೇ ಹಾಗೂ ನಮ್ಮ ರಾಜು ಅವರೇ ಹಾಗೂ ಎಲ್ಲ ಸಮಾಜದ ಬಂಧುಗಳೇ, ಇವತ್ತು ಹೇಳುವುದೇನ್ರಿ ಅಂದ್ರ ಪೊಲೀಸ್ ಡಿಪಾರ್ಟ್ಮೆಂಟ್ ಪೊಲೀಸ್ ಡಿಪಾರ್ಟ್ಮೆಂಟ್ ಇರುವುದರಿಂದ ನಾವೆಲ್ಲರೂ ಬದುಕ್ತೀವಿ. ಇವತ್ತು ಬಡವರು ಮತ್ತು ಎಲ್ಲ ಇನ್ನೂ ದಲಿತರಾತು ಅಥವಾ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರು ಯಾರೇ ಇರಲಿ, ಪೊಲೀಸರ ಇಲ್ಲಂದ್ರೆ ನಾವು ಜೀವನ ಮಾಡೋದು ಹೇಗೆ? ಅದ್ರೊಳಗ ರಾಜಕೀಯ ಒಳಗ ಒಬ್ಬ ಆರಿಸಿ ಬರ್ಬೇಕಂತಂದ್ರ ಅವ್ರು ನಾವು ಶಾಸಕರ ಕಡೆ ಕಳಿಸ್ಬೇಕಂತಂದ್ರ ನಮ್ಮ ಶಾಸಕರೇ ಕುತ್ಕೊಂಡ ಪೊಲೀಸರಿಗೆ ಕಿರುಕುಳ ಕೊಟ್ಟು ಪೊಲೀಸರ ಅವ್ರ ನೇಣು ಹಾಕೊಂಡು ಸಾಯುವಂಗ ಅಥವಾ ಅವ್ರು ಇದು ಅವ್ರು ಏನೋ ಒಂದು ಮಾನಸಿಕವಾಗಿ ಸಾಯುವಂಗ ಮಾಡಿದ್ರ ಬದುಕೋ ಬದುಕು ಹೆಂಗ ನಮ್ಮ ಪ್ರತಿಯೊಬ್ಬರು ಬದುಕು. ಅದಕ್ಕ ಪ್ರತಿಯೊಬ್ಬರು ಯಾರಾಗ್ಲಿ ಕಿರುಕುಳ ಕೊಡಬಾರ್ದು ಪೊಲೀಸರಿಗೆ. ಪೊಲೀಸರಿಗೆ ಕಿರುಕುಳ ಕೊಟ್ರ ಏನಾಕತ್ತಿದ್ರಿಂದ ಅವರು ನೌಕರಿ ಮಾಡಕ್ಕನ ಇದಾಗುದಿಲ್ಲ. ಆಮೇಲೆ ಪೊಲೀಸರನ್ನ ಅಲ್ಲ, ಎಲ್ಲಾ ಡಿಪಾರ್ಟ್ಮೆಂಟ್ ನೌಕರಿದಾರಿಗೂ ಯಾರು ಕಿರುಕುಳ ಕೊಡಬಾರ್ದು. ಅವರು ತಮ್ಮ ಮನಿ ಬಿಟ್ಟು ಮಠ ಬಿಟ್ಟು ಬಂದು ನಮ್ ಸೇವಾ ಮಾಡ್ತಿರ್ತಾರ. ಇಂಥದ್ರೊಳಗೆ ಈ ರಾಜಕೀಯ ಮಂದಿ ತಮ್ಮ ಓಡಾಟನ ತೋರಿಸಿ ಅವ್ರನ್ನೇನೋ ಮ- ಮಾನಸಿಕ ಚಿತ್ರಹಿಂಸೆ ಕೊಟ್ಟು ಅವ್ರಿಗೆ ಈ ನಮೂನಿ ಸಾವಿಗೆ ಕಾರಣ ಆಗ್ತಾರೆ. ಅದಕ್ಕೆ ದಯವಿಟ್ಟು ಇದನ್ನೆಲ್ಲ ಮಾಡಬಾರ್ದು ಅಂತ ಹೇಳಿ ನಾವು ಮಾನ್ಯ ಮುಖ್ಯಮಂತ್ರಿ ಅವ್ರ ಕಡೆ ಈ ನಾವೆಲ್ಲಾ ಸಮಿತಿಯಿಂದ ಎಲ್ಲಾ ಬಂಧುಗಳು ಇವತ್ತು ಅವ್ರನ್ನ ಕೇಳ್ಕೊಳ್ತೀವಿ.
ಮಾನ್ಯ ತಹಸೀಲ್ದಾರ್ ಸಾಹೇಬರ ಕಚೇರಿಗೆ ಮುಟ್ಟಿಸ್ತಾರೆ ಅಂತ ಹೇಳ್ತೇನೆ ಬಂಧುಗಳೇ. ಇವರಿಗೆ ಮಾನ್ಯ ಗಣವೆತ್ತ ರಾಜ್ಯಪಾಲರು, ಕರ್ನಾಟಕ ಸರ್ಕಾರ, ರಾಜಭವನ, ಬೆಂಗಳೂರು ಹಾಗೂ ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು, ಅಣ್ಣಿಗೇರಿ ತಾಲೂಕು ತಹಸೀಲ್ದಾರರ ಮುಖಾಂತರ. ವಿಷಯ: ಯಾದಗಿರಿ ಶಾಸಕರಾದ ಚೆನ್ನಾರೆಡ್ಡಿ ಪಾಟೀಲ್ ತನ್ನೂರ್ ಹಾಗೂ ಅವರ ಪುತ್ರ ಸನ್ನಿಗೌಡ ಇವರು ಪರಿಶಿಷ್ಟ ಜಾತಿಯ ಪರಶುರಾಮ್ ಚಲವಾದಿ ಪಿಎಸ್ಐ ಇವರ ವರ್ಗಾವಣೆಗೆ ಮೂವತ್ತು ಲಕ್ಷಗಳ ಬೇಡಿಕೆ ಹಾಗೂ ಮಾನಸಿಕ ಕಿರುಕುಳದಿಂದ ಪ್ರಾಣ ಕಳೆದುಕೊಂಡ ಸಾವಿಗೆ ನ್ಯಾಯವನ್ನು ಕೋರಿ ಹೋರಾಟದ ಮನವಿ. ಮಾನ್ಯರೇ, ನಾವು ಕರ್ನಾಟಕ ದಲಿತ ವಿಮೋಚನಾ ಸಮಿತಿ ಅಣ್ಣಿಗೇರಿ ತಾಲೂಕು ಸಮಿತಿ ತಮ್ಮಲ್ಲಿ ಗೌರವಪೂರ್ವಕವಾಗಿ ವಿನಂತಿಸಿಕೊಳ್ಳುವುದೇನೆಂದರೆ, ಯಾದಗಿರಿ ನಗರ ಠಾಣೆಯಲ್ಲಿ ಕಳೆದ ಏಳು ತಿಂಗಳಿಂದ ಕರ್ತವ್ಯ ನಿರ್ವಹಿಸುತ್ತಿದ್ದರು. ಇವರು ಇನ್ನೂ ತಮ್ಮ ಅವಧಿಯನ್ನು ಕೂಡ ಮುಗಿಸಿರುವುದಿಲ್ಲ. ಅದರ ಮಧ್ಯದಲ್ಲಿ ಯಾದಗಿರಿ ಶಾಸಕರಾದ ಚೆನ್ನಾರೆಡ್ಡಿ ಪಾಟೀಲ್ ತನ್ನೂರು ಮತ್ತು ಆತನ ಮಗ ಸನ್ನಿಗೌಡ ಅವರು ಉದ್ದೇಶಪೂರ್ವಕವಾಗಿ ಬೇರೆ ಕಡೆ ಯಾರ ಯಾವ ರೀತಿಯಲ್ಲಿ ಹೊಲೆಯ ನಿನ್ನ ಕೆಳ ಜಾತಿಯವರು ನನ್ನ ಕ್ಷೇತ್ರದಲ್ಲಿ ಇರಬಾರದು ಎಂದು ಅವಮಾನವನ್ನು ಸಹಿತ ಶಾಸಕ ಚೆನ್ನಾರೆಡ್ಡಿ ಪಾಟೀಲ್ ಅವರು ಮಾಡಿರುತ್ತಾರೆ ಎಂದು ಅವರು ತನ್ನ ಗಂಡನ ಗಂಡನಾದ ಪರಶುರಾಮ್ ಚಲವಾದಿ ಅವರು ಹೇಳಿದ್ದರು ಎಂದು ಪತ್ನಿ ಶ್ವೇತಾ ಎನ್ವಿ ಅವರು ತಮ್ಮ ದೂರಿನಲ್ಲಿ ಪತ್ರದಲ್ಲಿ ಯಾದಗಿರಿಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ನೀಡಿದ ದೂರಿನ ಪತ್ರದಲ್ಲಿ ಇದೆ.
ಪತ್ನಿ ಶ್ವೇತಾ ಎನ್ವಿ ಅವರು ನೀಡಿದ ಲಿಖಿತ ಪತ್ರದಲ್ಲಿ ವಿಷಯವನ್ನು ನೋಡಿದರೆ ಪರಶುರಾಮ್ ಚಲವಾದಿ ಪಿಎಸ್ಐ ಅವರಿಗೆ ಅದೆಷ್ಟು ವರ್ಗಾವಣೆ ಮಾಡಿರುವುದಕ್ಕೆ ಹಣಕ್ಕಾಗಿ ಮಾನಸಿಕ ಹಿಂಸೆ ಕೊಟ್ಟಿರಬಾರದು ಎಂಬುದಕ್ಕೆ ಮೇಲ್ನೋಟಕ್ಕೆ ಎದ್ದು ಕಾಣುತ್ತಿದೆ. ಅದಾಗುವ ಒಬ್ಬ ಸರ್ಕಾರಿ ನೌಕರರನ್ನು ಒಂದು ಸಾರಿ ವರ್ಗಾವಣೆ ಮಾಡಿ ಸ್ಥಳ ಸೂಚಿಸಿ ಆದೇಶ ನೀಡಿದ ಮೇಲೆ ಅಲ್ಲಿ ಕರ್ತವ್ಯ ನಿರ್ವಹಿಸುವ ಸಂದರ್ಭದಲ್ಲಿ ವರ್ಗಾವಣೆಗೆ ಕಾನೂನಿನ ನಿಯಮಾವಳಿಗಳನ್ನು ಮೀರಿ ಅಧಿಕಾರ ಚಲಾಯಿಸುವ ಹಾಗೂ ಅವರ ಮೇಲೆ ಒತ್ತಡ ಹೇರುವಂತಹ ಹಕ್ಕು ಅಧಿಕಾರವನ್ನು ಯಾವ ಮಾನದಂಡಗಳ ಮೇಲೆ ಚಲಾಯಿಸಿದ್ದಾರೆ? ಆದರೆ ಇತ್ತೀಚಿನ ಕಾಂಗ್ರೆಸ್ ಕಾಂಗ್ರೆಸ್ಸಿನ ಕರ್ನಾಟಕ ಸರ್ಕಾರದಲ್ಲಿ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡದ ಜಾತಿಯ ಜನಾಂಗದವರ ಮೇಲೆ ಒಂದಲ್ಲ ಒಂದು ರೀತಿಯಿಂದ ದೌರ್ಜನ್ಯಗಳು ನಡೆಯುತ್ತಲೇ ಇವೆ. ರಾಮನಗರ ಜಿಲ್ಲೆಯ ಪಿಸಿಎಂ ಅವರ ಕ್ಷೇತ್ರದಲ್ಲಿ ಪರಿಶಿಷ್ಟ ಜಾತಿಯ ಯುವಕನ ರಸ್ತೆಯಲ್ಲಿ ಮಾತನಾಡುತ್ತಾ ನಿಂತಿದ್ದಕ್ಕೆ ಕೈ ಕತ್ತರಿಸಿ ಕೇರಿಗೆ ನುಗ್ಗಿ ಸಾಕಷ್ಟು ದೌರ್ಜನ್ಯ ಹಲ್ಲೆ ಮಾಡಲಾಯಿತು. ಹಾಗಾದರೆ ಗೃಹ ಇಲಾಖೆ ಏನು ಮಾಡುತ್ತಿದೆ? ವಾಲ್ಮೀಕಿ ನಿಗಮದ ಒಂದು ನೂರ ಎಂಬತ್ತೇಳು ಕೋಟಿ ಹಣವನ್ನು ಗುಳುಂ ಮಾಡಿ ಅದರಿಂದ ಪರಿಶಿಷ್ಟ ಪಂಗಡ ಜನಾಂಗಕ್ಕೆ ಅನ್ಯಾಯವನ್ನು ಸಹ ಮಾಡಲಾಯಿತು. ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡಗಳ ಮೀಸಲು ಹಣ ಬೇರೆ ಇಲಾಖೆ ವರ್ಗಾವಣೆ ಮಾಡಿ ಅವರ ಅಭಿವೃದ್ಧಿ ಕಾರ್ಯಗಳಿಗೆ ಬಳಕೆ ಮಾಡುವಂತಹ ಹಣ ವರ್ಗಾವಣೆ ಮಾಡಿಕೊಂಡು ವಂಚನೆಯನ್ನು ಸಹ ಮಾಡಲಾಗಿದೆ. ಈಗ ಯಾದಗಿರಿ ಜಿಲ್ಲೆಯ ಪಿಎಸ್ಐ.